ಜಿಲ್ಲೆಯ ಜನತೆಗೆ ನಮಸ್ಕಾರಗಳು. ಈ ವರ್ಷದ ಹಬ್ಬದ ಆಚರಣೆಗೆ ತಾವೆಲ್ಲ ಕಾತರದಿಂದ ಕಾಯ್ತಾ ಇದ್ದೀರಿ. ಈ ಒಂದು ಸಂದರ್ಭದಲ್ಲಿ ತಮಗೆ ಪೊಲೀಸ್ ಇಲಾಖೆಯಿಂದ ಹಲವು ಸಲಹೆ ಮತ್ತು ಸೂಚನೆಗಳನ್ನು ನಾವು ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಈ ಒಂದು ಹಬ್ಬದ ಆಚರಣೆ ಸಂದರ್ಭದಲ್ಲಿ ಆ, ಎಲ್ಲೆಂದರಲ್ಲಿ ಹಬ್ಬ ಆಚರಣೆ ಮಾಡೋದು, ಆ, ಗುಂಪು ಕಟ್ಟಿಕೊಂಡು ಓಡಾಡೋದು, ಇದನ್ನು ಮಾಡಲಿಕ್ಕೆ ನಿಷೇಧ ಇದೆ. ಅದರ ಜೊತೆಗೆ ಆ, ಮಹಿಳೆಯರು ಮತ್ತು ಮಕ್ಕಳ ಬಗ್ಗೆ ಒಂದು ಹೆಚ್ಚಿನ ಒಂದು ಜಾಗೃತಿ ವಹಿಸಿ ಅವರಿಗೆ ಧಕ್ಕೆ ಆಗದ ರೀತಿಯಲ್ಲಿ ತಾವು ಹಬ್ಬವನ್ನು ಆಚರಣೆ ಮಾಡಬೇಕು. ಆ ಪಟಾಕಿಗಳನ್ನು ಎಲ್ಲೆಂದರಲ್ಲಿ ಹೊಡೆಯೋದಾಗಲಿ, ರಾತ್ರಿ ಇಡೀ ಹೊಡೆಯೋದಾಗಲಿ ನಿಲ್ಲಿಸಬೇಕು. ಮತ್ತು ಕುಡಿದ ವಾಹನ ಚಲಾವಣೆ ಇರ್ಬೋದು, ತ್ರಿಬಲ್ ರೈಡಿಂಗ್ ಇರ್ಬೋದು, ಮೊಬೈಲ್ ಉಪಯೋಗಿಸ್ತಾ ಇರ್ಬೋದು, ಅಥವಾ ರ್ಯಾಶ್ ಆಗಿ ವೀಲಿಂಗ್ ಮಾಡ್ತಾ ರಾತ್ರಿ ಎಲ್ಲ ಆ, ಸಂಚಾರ ಮಾಡುವುದನ್ನು ನಿಷೇಧ ಮಾಡಲಾಗಿದೆ. ಇದರ ಬಗ್ಗೆ ಜನ ಜಾಗೃತರಾಗಿ ಆ, ಹೆಚ್ಚಿನ ಒಂದು ಕಾಳಜಿಯೊಂದಿಗೆ, ಭದ್ರತೆಯೊಂದಿಗೆ ಈ ಒಂದು ಹಬ್ಬವನ್ನು ತಾವು ಯಶಸ್ವಿಯಾಗಿ ಆಚರಣೆ ಮಾಡಲಿ ಅಂತೇಳಿ ನಾನು ಕೇಳ್ಕೊಳ್ತಾ, ಮತ್ತೊಮ್ಮೆ ಮಂಡ್ಯ ಜಿಲ್ಲೆಯ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. Thank you.